ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ andondittu kaala ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈಗ ರಿಲೀಸ್ ಆಗಿರುವಂಥ ಹಾಡುಗಳಾಗಿರ್ಬೋದು, ಒಂದಷ್ಟು ತುಣುಕುಗಳಾಗಿರ್ಬೋದು, ಎಲ್ಲವನ್ನು ಕೂಡ ಜನ ಪ್ರೀತಿಯಿಂದ ಅಪ್ಪಿ ಒಪ್ಪಿದ್ದಾರೆ. ಗೌರಿ ಗಣೇಶ ಹಬ್ಬದ ಈ ಸಂದರ್ಭದಲ್ಲಿ ನನ್ನ ಜೊತೆ ಅಣ್ಣವರ ಪ್ರೀತಿಯ ಮೊಮ್ಮಗ ವಿನಯ್ ರಾಜ್ಕುಮಾರ್ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಆ್ಯಂಡ್ ಹೇಗಿದ್ದೀರಾ?
Thank you, ನಿಮಗೂ ಕೂಡ. ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಈ ಬಾರಿಯ ಗೌರಿ ಗಣೇಶ ಹಬ್ಬ ನಿಮಗೆ ಎಷ್ಟು ಸ್ಪೆಷಲ್ ಅಂತ?
ಗೌರಿ ಗಣೇಶ ಪ್ರತಿ ಬಾರಿನೂ ಸ್ಪೆಷಲ್. ಮನೆಯಲ್ಲಿ ಎಲ್ಲರೂ ಸೇರ್ಕೊಂಡು ಸೆಲೆಬ್ರೇಟ್ ಮಾಡ್ತೀವಿ. ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಬರ್ತಾರೆ, ಫ್ಯಾಮ್ಲಿ ಎಲ್ಲ ಊಟಕ್ಕೆ ಬರ್ತಾರೆ. ಸೊ ಪ್ರತಿ ವರ್ಷ ಗೌರಿ ಗಣೇಶಕ್ಕೆ ಕಾಯ್ತಾ ಇರ್ತೀನಿ.
ಓಕೆ, ಈ ಬಾರಿ ನಿಮ್ಮ ಸಿನಿಮಾ ಕೂಡ ರಿಲೀಸ್ ಆಗಿರುತ್ತೆ ಇಪ್ಪತ್ತೊಂಬತ್ತಕ್ಕೆ. ಹಬ್ಬ ಮುಗಿಸ್ಕೊಂಡು ಫ್ಯಾಮಿಲಿ ಎಲ್ಲ ಒಟ್ಟಿಗಿರ್ತಾರೆ, ಫ್ರೀಯಾಗಿ ಇಪ್ಪತ್ತೊಂಬತ್ತಕ್ಕೆ ಹೋಗಿ andondittu kaala ಸಿನಿಮಾನ ನೋಡ್ತಾರೆ. ಸೊ ನಾವೆಲ್ಲ ಕೂಡ ಹೋಗಿ ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕು. ನಿಮ್ಮ ಕಡೆಯಿಂದ ನಾವು ಯಾಕೆ ಹೋಗಿ ಸಿನಿಮಾ ನೋಡಬೇಕು? ಮನರಂಜನೆ ಓಕೆ, ಅದನ್ನು ಹೊರತುಪಡಿಸಿ ನಮ್ಗೆ ಏನು ಸಿಗುತ್ತೆ ಅಂತ ಹೇಳಿ. ಮನರಂಜನೆಗೆ ಹೋಗೋದು, ಆದರೂ ಕೂಡ ಏನಿದೆ ಅಂತ ಹೇಳಿ.
ಹೌದು, ಅದೇ ಈಗ ಇಪ್ಪತ್ತೇಳಕ್ಕೆ ಹಬ್ಬ ಆಗಿ ಎಲ್ಲರಿಗೂ ಸುಸ್ತಾಗಿರುತ್ತೆ. ಸೊ ಒಂದು ದಿನ ರೆಸ್ಟ್ ತೊಗೊಂಡು ಟ್ವೆಂಟಿ ನೈನ್ತ್ ಕರೆಕ್ಟಾಗಿರುತ್ತೆ ಸಿನಿಮಾ ನೋಡೋಕ್ಕೆ. ಈ ಸಿನಿಮಾ ಅದೇ ಒಂದು ಡೈರೆಕ್ಟರಿನ ಲೈಫ್ ಸ್ಟೋರಿ. ಸೊ ಒಂದು ಡೈರೆಕ್ಟರ್ದು ಲೈಫಲ್ಲಿ ಏನೇನು ಸ್ಟ್ರಗಲ್ಸ್ ಇರುತ್ತೆ, ಆಮೇಲೆ ಒಂದು ಡೈರೆಕ್ಟರ್ ಆಗೋಕ್ಕೆ ಹೆಂಗೆ ಆಸಕ್ತಿ ಉಂಟಾಗುತ್ತೆ, ಆಮೇಲೆ ಡೈರೆಕ್ಟರ್ದೇ ಒಂದಷ್ಟು ಲೈಫ್, ಒಂದು ಲೈಫ್ ಅಂತ ಇರುತ್ತೆ. ನಾವು ಬರೀ ಸಿನಿಮಾದಲ್ಲಿ ಮಾತ್ರ ನೋಡ್ತೀವಿ, ಇಲ್ಲ ಬರೀ ಏನಂತಾರೆ ಈ ಥರ ಇಂಟರ್ವ್ಯೂಸಲ್ಲಿ, ಮೂವಿ ಪ್ರೀಮಿಯರ್ಸಲ್ಲಿ ಡೈರೆಕ್ಟರ್ಸ್ ನೋಡ್ತೀವಿ.
ಹ್ಞೂ
ಬಟ್ ಅವ್ರದ್ದು ಎಲ್ಲರ ಥರ ಒಂದು ಲೈಫ್ ಇರುತ್ತೆ.
ಹ್ಞೂ
ಸೊ ಆ ಲೈಫ್ನ ನೋಡೋಕ್ಕೆ ನಮ್ಮ ಸಿನಿಮಾನ ನೋಡಬೇಕು.
ಓಕೆ ಸರ್, ಇವಾಗ ಹಾಡುಗಳನ್ನು ಮತ್ತು ನಾನು ಆಗಲೇ ಹೇಳ್ತಾ ಇದ್ದೆ, ಟೀಸರ್ ಆಗಿರ್ಬೋದು, ಒಂದಷ್ಟು ತುಣುಕುಗಳನ್ನ ಜನ ಪ್ರೀತಿಯಿಂದ ಒಪ್ಪಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಸಮಥಿಂಗ್ ಸ್ಪೆಷಲ್ ಏನೋ ಇದೆ ಅಂತ ಹೇಳಿ ಜನ ಕೂಡ ನಿರೀಕ್ಷೆ ತುಂಬಾ ಇಟ್ಕೊಂಡಿದ್ದಾರೆ. ಸೊ ಆ ನಿರೀಕ್ಷೆಗೆ ತಕ್ಕಂತೆ ಸಿನಿಮಾ ಕೂಡ ಇದೆ ಅಂತ ನಾವು ಕೂಡ ಗಾಂಧಿನಗರದಲ್ಲಿ ಒಂದಷ್ಟು ಟಾಕ್ಗಳು ಕೇಳಿ ಬರ್ತಾ ಇದೆ. ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿದೆಯಾ ಹೇಗೆ ಅಂತ ಹೇಳಿ?
ಹ್ಞೂ ಅದೇ ಆ ಸಾಂಗ್ MungaruMaleyalli song ತುಂಬ ಜನಕ್ಕೆ ಇಷ್ಟ ಆಗಿದೆ. ತುಂಬ ಜನ ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ ಈ ಸಿನ್ ಈ ಸಾಂಗ್ನ.
ಹ್ಞೂ
ಈ ಡ ಸಿನಿಮಾ ಕೂಡ ಒಂದು ಫೀಲ್ ಗುಡ್, ಒಳ್ಳೆ ಫ್ಯಾಮಿಲಿ kannada ಸಿನಿಮಾ.
ಹ್ಞೂ
ಒಂದಷ್ಟು ಒಳ್ಳೆ ಇಮೋಷನ್ಸ್ನ ನೀವು ಈ ಸಿನಿಮಾದಲ್ಲಿ ನೋಡ್ಬೋದು.
ಹ್ಞೂ
ಆಮೇಲೆ ಒಂದಷ್ಟು ಒಳ್ಳೆ ಲೊಕೇಶನ್ಸು. ಆಮೇಲೆ ನಾನು ಆಲ್ಮೋಸ್ಟ್ ಒಂದು ಮೂರು ಶೇಡಿನ ಒಂದು ಪಾತ್ರ ಮಾಡಿದ್ದೀನಿ.
ಹ್ಞೂ
ಅಂದರೆ ಚಿಕ್ಕ ವಯಸ್ಸು, ಮಧ್ಯದ ವಯಸ್ಸು, ಆಮೇಲೆ ಒಂದು ಡೈರೆಕ್ಟರ್ ಆದಮೇಲೆ ಹೇಗಿರ್ತೀನಿ ಅಂತ ಒಂದು ತ್ರೀ ವೇರಿಯೇಷನ್ಸ್ ಮಾಡಿದ್ದೀನಿ.
ಹ್ಞೂ
ಸೊ ಒಟ್ಟಾರೆ ಸಿನಿಮಾ ಒಂದು ಒಳ್ಳೆ ಫೀಲಿಂಗ್ ಕೊಡುತ್ತೆ.
ಓಕೆ, ಏನು ಮೆಮೊರಿಲಿ ಏನು ಉಳಿಯುವಂಥ ವಿಚಾರ ಇದೆ ಸರ್? ಶೂಟಿಂಗ್ ಸೆಟ್ಟಲ್ಲಿ ಏನಾದ್ರು ಒಂದು ಒಳ್ಳೆ ಅನುಭವ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗಿರುತ್ತೆ. ಸೆಟ್ಟಲ್ಲಿ ಏನೇನೋ ಅನುಭವ ಆಗಿದೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ, ಯಾವ ಲೊಕೇಶನ್ ಇಷ್ಟ ಆಯಿತು, ಎಷ್ಟು ಫೈಟ್ಗಳಿದ್ದಾವೆ, ಎಷ್ಟು ರೊಮ್ಯಾನ್ಸ್ ಇದೆ, ಈ ಥರದ್ದೆಲ್ಲ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಈ ಸಿನಿಮಾ ಲೊಕೇಶನ್ಸ್ ಅಂದರೆ ಇದು ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ ಮತ್ತು ತೀರ್ಥಹಳ್ಳಿಯಲ್ಲಿ ಶೂಟ್ ಮಾಡಿದ್ವಿ. ತೀರ್ಥಹಳ್ಳಿ ಅಂತೂ ತುಂಬ ತುಂಬ ಚೆನ್ನಾಗಿತ್ತು. ನಾವು ಶೂಟ್ ಮಾಡೋ ಟೈಮಲ್ಲಿ ಒಂದಷ್ಟು ಮಳೆ ಕೂಡ ಬರ್ತಾಯಿತ್ತು.
ಹ್ಞೂ
ಸೊ ಒಳ್ಳೆ ಕ್ಲೈಮೇಟ್ ಕೂಡ ತುಂಬ ಚೆನ್ನಾಗಿತ್ತು. ಅದೇ ಆ ಸಿನಿಮಾ ಶೂಟ್ ಅಲ್ಲಿ ತೀರ್ಥಹಳ್ಳಿ ಇಡೀ ಅಂದರೆ ಆಲ್ಮೋಸ್ಟ್ ಒಂದು ಫಸ್ಟ್ ಹಾಫ್ ಫುಲ್ ತೀರ್ಥಹಳ್ಳಿಯಲ್ಲೇ ಬರುತ್ತೆ ಸಿನಿಮಾ.
ಹ್ಞೂ
ಆ ಇಡೀ ಸೀಕ್ವೆನ್ಸ್ ತುಂಬ ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ಜೊತೆ ಈಗ ನಮ್ಮ ಕೋ ಆರ್ಟಿಸ್ಟ್ ಜೊತೆ ಇರ್ಬೋದು, ಈಗ ಅದಿತಿ ಅವ್ರ ಜೊತೆ, ನಿಶಾ ಅವ್ರ ಜೊತೆ, ಆಮೇಲೆ ಜಗಪ್ಪ ಅಂತ ಜಗಪ್ಪ ಅವ್ರ ಜೊತೆ.
ಹ್ಞೂ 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 ಹೌದು. ಹ್ಞೂ
ಸೊ ಅವ್ರ ಜೊತೆಲ್ಲ ಆ್ಯಕ್ಟ್ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಕೊಡ್ತಾಯಿತ್ತು. ಜೊತೆಗೆ ಆಚೆಗಡೆ ಒಂದು ಸೀನ್ ಮುಗಿಸ್ಕೊಂಡು ಆಚೆ ಬಂದರೆ ಆ ಲೊಕೇಶನ್ಸ್ ನೋಡೋಕ್ಕೆ ಒಂದಷ್ಟು ಖುಷಿ ಇರ್ತಾಯಿತ್ತು.
ಹ್ಞೂ
ಆಮೇಲೆ ತೀರ್ಥಹಳ್ಳಿಯಲ್ಲಿ ತುಂಬ ಒಳ್ಳೆಯ ಊಟ, ಅಂದರೆ ಅಲ್ಲಿ ಚಿಕ್ಕ ಚಿಕ್ಕ ರೆಸ್ಟೋರೆಂಟ್ಗಳಿರುತ್ತೆ, ಅಲ್ಲಿ ತುಂಬ ಚೆನ್ನಾಗಿ ಈಗ ಮೀನು ಸಾರು ಮೀನು ಸಾರು ಅನ್ನ ಎಲೆ ಊಟಗಳು ಕೊಡ್ತಾರೆ, ಬಾಳೆ ಎಲೆ ಊಟ, ಅದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಮೀನು ಸಾರು. ಹ್ಞೂ ಹ್ಞೂ ಹಾಂ, ಬಾಳೆ ಎಲೆ ಊಟ. ಹ್ಞೂ
ಸೊ ಅದು ಇಡೀ ಸೀಕ್ವೆನ್ಸ್ ಅದು ಇಲ್ಲಿ ತುಂಬ ತುಂಬ ಚೆನ್ನಾಗಿತ್ತು.
ಹ್ಞೂ ಓಕೆ ಸರ್, ನಾನು ನಿಮ್ಮ ಮಾತಾಡ್ತಿರುವಾಗ ಇದು ಲುಕ್ ಇದೆಲ್ಲ ಇಯರಿಂಗ್ಸ್ ಎಲ್ಲ ನೋಡ್ತಾ ಇದ್ದೆ, ಅಂದರೆ ಸ್ಟಡ್ಗಳೆಲ್ಲ ನೋಡ್ತಿದ್ದೆ.
ಹ್ಞೂ
ಇದು ಸಿನಿಮಾ ಆಗುತ್ತಾ ಅಥವಾ ನಿಮ್ಗೆ ಇಷ್ಟಪಟ್ಟು ಹಾಕಿರೋದು ಹೇಗೆ ಅಂತ? ಆ್ಯಂಡ್ ನಿಮ್ಮ ಲುಕ್ ಕೂಡ ತುಂಬ ವಿಭಿನ್ನವಾಗಿದೆ.
ಇಲ್ಲ, ಇದು ನನ್ನ ಸಿಟಿ ಲೈಟ್ ಸಿನಿಮಾಗೆ, ಈಗ ಸಿಟಿ ಲೈಟ್ ಸಿನಿಮಾದ ಶೂಟಿಂಗ್ ನಡೀತಾ ಇದೆ.
ಹಾಂ ಹ್ಞೂ
ಸೊ ಆ ಸಿನಿಮಾಗೆ ನಾನು ಕಿವಿ ಚುಚ್ಚಿಸಿದ್ದೆ.
ಓಕೆ, ಅದು ಆವಾಗವಾಗ ಬಿಚ್ಚೋದು ಬೇಡ ಅಂತ ಹಾಗೆ ಬಿಟ್ಕೊಂಡ್ಬಿಟ್ಟಿದ್ದೀರ.
ಸೊ ಅದ್ರ ಲುಕ್ ಇದು. ಅದೇ ಅವಾಗ ಅವಾಗ ಬಿಚ್ಚಿದ್ರೆ ಅದು ಇಲ್ಲ ಪ್ರೆಸ್ಸಿಂಗ್ ಹಾಕೊಳ್ಬೇಕು, ಅದು ಇಡೀ ದಿನ ತೊಂದರೆ ಕೊಡುತ್ತೆ. ಅದರಿಂದ ಒಂದೇ ಸಲ ಚುಚ್ಚಿಸ್ಕೊಂಡ್ಬಿಟ್ಟೆ.
ಓಕೆ ಸರ್, andondittu kaala ಅಂತ ಬಂದಾಗ ಅಪ್ಪ ಅಮ್ಮ ಏನು ಹೇಳ್ತಾರೆ ಆ್ಯಂಡ್ ಆಂಟಿ ಏನು ಹೇಳ್ತಾರೆ ಈ ಸಿನಿಮಾದ ಬಗ್ಗೆ, ಅವ್ರಿಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಅಂತ ಹೇಳಿ?
ಹಾಂ, ಎಲ್ಲರಿಗೂ ನನ್ನ ಇದರಲ್ಲೊಂದು ಬೇರೆ ಲುಕ್ ಇದೆಯಲ್ಲ, ಫುಲ್ ಕ್ಲೀನ್ ಶೇವು, ಚಿಕ್ಕ ಹುಡುಗನ ಥರ.
ಹ್ಞೂ ಹ್ಞೂ
ಸೊ ಆ ಥರ ನೋಡೋಕೆ ಎಲ್ಲರೂ ತುಂಬ ಇಷ್ಟಪಟ್ಟರು.
ಹ್ಞೂ
ಸೊ ಅವರು ಯಾರೂ ಸಿನಿಮಾ ನೋಡಿಲ್ಲ, ಈಗ ಈಗ ಫ್ರೈಡೇ ರಿಲೀಸ್ ಆದಮೇಲೆ ಸಿನಿಮಾ ನೋಡ್ತಾರೆ.
ಹ್ಞೂ
ಬಟ್ ಎಲ್ಲರಿಗೂ ಸಾಂಗ್ಗಳು ತುಂಬ ಇಷ್ಟ ಆಯಿತು.
ಓಕೆ
ಆಮೇಲೆ ಇನ್ನೊಂದು ಏನಂದರೆ, ಈಗ ಒಂದು ಡೈರೆಕ್ಟರ್ ಬಗ್ಗೆ ಸಿನಿಮಾ ಮಾಡಿದ್ದೀವಲ್ಲ, ಸೊ ಎಲ್ಲರಿಗೂ ಒಂದಷ್ಟು ಆ ಕುತೂಹಲ ಇದೆ.
ಹ್ಞೂ ಓಕೆ,
ಒಂದು ಡೈರೆಕ್ಟರ್ ಲೈಫ್ ಸ್ಟೋರಿ, ಒಂದು ಫೀಲ್ ಗುಡ್ ಸಿನಿಮಾ ನೋಡೋಕ್ಕೆ ಎಲ್ಲರಿಗೂ ಖುಷಿ ಇದೆ.
ತುಂಬ ಮೆಮೊರಿಯಲ್ಲಿ ಉಳಿಯುವಂಥ ಗಣೇಶೋತ್ಸವ ಯಾವುದು ಸರ್ ನಿಮಗೆ? ಯಾವ ಮನೆಯಲ್ಲಿ ಅಥವಾ ಎಲ್ಲೋ ಫ್ಯಾಮಿಲಿ ಜೊತೆ ಹೊರಗಡೆ ಅಥವಾ ಫ್ರೆಂಡ್ಸ್ ಜೊತೆ ಒಂದು ಗಣೇಶ ಹಬ್ಬ ಇವತ್ತು ಈ ಥರ ಇತ್ತಪ್ಪ, ಯಾವತ್ತಲ್ಲಿ ನೆನಪಲ್ಲಿ ಉಳಿಯುತ್ತೆ ಅಂತಂದರೆ ಯಾವುದಾದ್ರೂ ಇದ್ದರೆ ಹೇಳಬಹುದಾ ಸರ್?
ತುಂಬ ಹಬ್ಬಗಳು ಈಗ ನಮ್ಮ ಚಿಕ್ಕಪ್ಪ ಇದ್ದಾಗ, ತಾತ ಇದ್ದಾಗ, ಈಗ ನಮ್ಮ ಹಳೆ ಮನೆ ಸದಾಶಿವನಗರಲ್ಲಿ ಕೆಳಗಡೆ ಸೆಲ್ಲರಲ್ಲಿ ಗಣೇಶ, ಚಿಕ್ಕಪ್ಪ ಗಣೇಶ ಇಡ್ತಾಯಿದ್ರು.
ಚಿಕ್ಕಪ್ಪ ಇದ್ದಾಗೆಲ್ಲ ಸೆಲೆಬ್ರೇಟ್. ಹಾಂ ಹಾಂ
ಅದಾದಮೇಲೆ ಒಂದಿನ ಗಣೇಶ ಹಬ್ಬದ ದಿನ ನಾರ್ಮಲಾಗಿ ತುಂಬ ಮಳೆ ಬಂದುಬಿಡುತ್ತೆ.
ಹ್ಞೂ
ಸೊ ನಾವು ಸ್ಯಾಂಕಿ ಟ್ಯಾಂಕಿಗೆ ಹೋಗಿ ವಿಸರ್ಜನೆ ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಷ್ಟು ಜೋರು ಮಳೆ ಇತ್ತು, ಹೋಗೋಕ್ಕಾಗಲಿಲ್ಲ. ಸೊ ಮನೆಯಲ್ಲೇ ಒಂದು ದೊಡ್ಡ ಬಕೆಟಲ್ಲಿ ಎಲ್ಲರೂ ಸೇರ್ಕೊಂಡು ಗಣೇಶನ ವಿಸರ್ಜನೆ ಮಾಡಿದ್ವಿ.
ಹ್ಞೂ
ಆ ಮೆಮೊರಿ ನನಗೆ ಯಾವಾಗಲೂ ಉಳ್ಕೊಂಡಿರುತ್ತೆ, ಅದು ಒಂಥರ ಖುಷಿಯಾದ ಒಂದು ಮೆಮೊರಿ.
ಎಸ್ ಸರ್, ಫೈನಲಿ ಇಪ್ಪತ್ತೊಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ಥಿಯೇಟ್ರಿಗೆ ಬನ್ನಿ ಅಂತ ಅಭಿಮಾ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಪ್ರೀತಿಯ ಕರೆಯೋಲೆ.
ಅದೇ ಆಗಸ್ಟ್ ಟ್ವೆಂಟಿ ನೈನ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, andondittu kaala. ಎಲ್ಲರೂ ನಿಮ್ಮ ಮೆಚ್ಚಿನ ಥಿಯೇಟರ್ಗಳಿಗೆ ಹೋಗಿ ಈ ಸಿನಿಮಾ ನೋಡಿ, ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ರಿಯಾಕ್ಷನ್ಸ್ಗೆ ನಾನು ಕಾಯ್ತಾ ಇರ್ತೀನಿ.
Yes sir, thank you so much. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು and all the best sir ನಿಮಗೆ.
Thank you, thank you so much.